Hi friends, good evening, welcome to Ruthu YouTube channel. ಇವತ್ತು ನಾನು ಸಿಂಪಲಾಗಿ ಒಂದು ಮೊಟ್ಟೆ ಪಲ್ಯ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು, ಪ್ಯಾನ್ ಇಟ್ಕೊಂಡು, ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಬಂದು 2 ತೊಗೊಂಡಿದ್ದೀನಿ. ಈ ಎರಡು ಮೆಷರ್ಮೆಂಟಲ್ಲಿ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದು 10 ಮೊಟ್ಟೆಗೆ. ಈರುಳ್ಳಿ ಬ್ರೌನ್ ಕಲರ್ವರೆಗೂ ಫ್ರೈ ಮಾಡ್ಕೋಬೇಕು. ವೆರಿ ಸಿಂಪಲ್ ಫ್ರೆಂಡ್ಸ್, ಇದನ್ನು ಒಂದ್ಸತಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ಈರುಳ್ಳಿ ಫ್ರೈ ಆಗ್ತಾಯಿದೆ ಫ್ರೆಂಡ್ಸ್. ಇದಕ್ಕೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜುದು 2 ಟೊಮೊಟೊ. ತುಂಬ ಸುಲಭವಾದ ಮೊಟ್ಟೆ ಪಲ್ಯ. ಟೊಮೊಟೊನು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟು ರುಚಿಗೆ ತಕ್ಕಷ್ಟು. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಆಗಿದೆ ಫ್ರೆಂಡ್ಸ್. ಇವಾಗ ಮೊಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಒಂದು ಮೊಟ್ಟೆನ ನಾಲ್ಕು ನಾಲ್ಕು ಪೀಸ್ ಮಾಡಿ ಹಾಕ್ಕೊಬೇಕು. ನೀವು ಮನೇಲಿ ರಸ ಮಾಡುವಾಗ ಇಲ್ಲ ಸೈಡ್ ಡಿಶ್ಗೆ ಬೇಗ ಬೇಕು ಅಂತ ಹೇಳಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಬರೀ ಮೊಟ್ಟೆನೇ ತಿಂತಾಯಿದ್ರೆ ಸಪ್ಪೆ ಸಪ್ಪೆ ಆ ಥರ ಹಿಡಿಯುತ್ತೆ. ನೀವು ಈ ಥರ ಮಾಡಿದ್ರೆ ಮಸಾಲೆ ಹಿಡ್ದಿರುತ್ತೆ ಮೊಟ್ಟೆಗೆ, ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. 10 ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನೀವು ಮೊಟ್ಟೆ ಮಸಾಲ ಅಂತಲೂ ಅನ್ಬೋದು. ವೆರಿ ಸಿಂಪಲ್ ಪ್ರೋಸೆಸ್ಸು ಮತ್ತು ತುಂಬ ಬೇಗ ಆಗುತ್ತೆ.
ಸ್ವಲ್ಪ ಮೆಣಸಿನ್ಕಾಳು ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಳಿ, ಸಾಕು. ಕೊತ್ತಂಬರಿ ಸೊಪ್ಪು, ಫ್ರೈ ಮಾಡ್ಕೊಬೇಕು ಒಂದೆರಡು ನಿಮಿಷ. ಫ್ರೆಂಡ್ಸ್, ಮೊಟ್ಟೆ ಪಲ್ಯ ರೆಡಿಯಾಗಿದೆ. ನೀವು ಇದನ್ನು ಚಪಾತಿಗೆ, ವೈಟ್ ರೈಸ್ಗೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಮಾಡಬೇಕು. ಮೊಟ್ಟೆ ಪಲ್ಯ ರೆಡಿಯಾಗಿದೆ, ರೆಡಿ ಟು ಸರ್ವ್.